ಏನ್ ಇಷ್ಟ ಆಯ್ತು ಈ ಸೀಸನ್ ಅಲ್ಲಿ?
ಈ ಸತಿ ಗಿಲ್ಲಿದು ಕಾಮಿಡಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಕಾಮಿಡಿ ಆದ್ರೆ ಬ- ಮನೆ ಒಳಗಡೆ ಏನಂತ ಇದಾರೆ, ಈಗ ನಿನ್ನೆ ನೋಡಿರ್ಬೋದು ನೀವು, ಧ್ರುವಂತ್ ಅವರು ನೀನ್ ನನ್ ಬಗ್ಗೆ ಕಾಮಿಡಿ ಮಾಡ್ಬೇಡಪ್ಪ, ಮನೆಯವ್ರೆಲ್ಲರೂ ರೊಚ್ಚಿಗೆದ್ ಬಿಟ್ಟಿದ್ದಾರೆ, ಕಾಮಿಡಿನೇ ಮಾಡ್ಬೇಡ.
ಹ್ಮ್ ಸರ್, ಅವನ್ಗೆ ಆಡಕ್ಕೆ ಬರ್ತಲ್ಲ ಧ್ರುವಂತ್ಗೆ. ಇವನು ಗಿಲ್ಲಿ ಎಲ್ಲಾ ಕಡೆನೂ ಚೆನ್ನಾಗವನೆ. ಆ ಅವ್ನ್ ಆರಾಮಾಗಿ ಚೆನ್ನಾಗಿ ಆಡ್ತಾವನೆ. ಧ್ರುವಂತ್ಗೆ ಸರಿಯಾಗಿ ಆಡಕ್ ಬರ್ತಲ್ಲ. ಅವ್ನ್ ಫಸ್ಟ್ ಆಡ ಕೇಳಿ ಫಸ್ಟ್, ಯಾರ್ಯಾರು ಹೇಳಿ.
ಹ್ಮ್ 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 ಈಗ ನಿನ್ನೆ ಅದೇ ವಿಚಾರ ಗಲಾಟೆ ಆಯ್ತು. ಆ, ಗಿಲ್ಲಿ ಕಾವ್ಯ ಅನ್ಬೇಡ ಅನ್ಬಿಟ್ಟು ಕಾವ್ಯನು ಕೂಡ ಗಲಾಟೆ ಮಾಡಿದ್ಲು.
ಹ್ಮ್ ಹ್ಮ್
ಗಿಲ್ಲಿ ಕಾವ್ಯ ಅಂತ ಯಾಕೆ ಅನ್ಬೇಕು ಅಂತ?
ಸರ್, ಅವ್ರಿಬ್ರು ಇಬ್ರದ್ದು ಬಾಂಡಿಂಗ್ ಚೆನ್ನಾಗಿದೆ.
ಹಾ
ಅವ್ರಿಬ್ರದ್ದು ಬಾಂಡಿಂಗ್ ಚೆನ್ನಾಗಿದೆ.
ಹ್ಮ್
ಅವ್ರ ಆರಾಮಾಗಿ ಆಟ ಆಡಿಸ್ತವ್ರೆ. ಅವ್ರ ಹಂಗೆ ಆಟ ಆಡ್ಬೇಕು. ಇವನ್ಗೆ ಏನು ಮಾತಾಡಕ್ಕೆ, ಅದಕ್ಕೋಸ್ಕರ ಏನೋ ಒಂದ್ ಹೇಳ್ಬೇಕು, ಅವನ್ ಒಂದು ಸ್ಪೇಸ್ ಸಿಗ್ಬೇಕು, ಅದಕ್ಕೆ ಅವ್ನ್ ಮಾತಾಡ್ಬೇಕು ಅಷ್ಟೇ ಅವ್ನು.
ಹ್ಮ್ ಅಣ್ಣ, ಈಗ ಗಿಲ್ಲಿ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಅಣ್ಣ, ಇಬ್ರದ್ದು ಲವ್ಗಿಂತ ಕೆಮಿಸ್ಟ್ರಿ ಚೆನ್ನಾಗಿದೆ.
ಹಾ ಹಾ
ಆ ಆರಾಮಾಗಿ ಅವ್ರೆ. ನಮ್ಗೂ ಒಂದ್ ಸ್ವಲ್ಪ ನೋಡಕ್ಕೆ ಕಿಕ್ ಐತೆ ನೋಡಕ್ಕೆ.
ಹಾ ಓಕೆ, ಏನು ಅವ್ರಿಬ್ರು ಮದ್ವೆ ಆಗ್ಬೇಕು ಅಂತೀರಾ, ಲವ್ ಮಾಡಿ ಹೊರಗಡೆ ಹೋಗ್ಬೇಕು ಅಂತೀರಾ, ಏನಂತೀರಿ?
ಇರೋವರ್ಗು ಚೆನ್ನಾಗಿರ್ ಇರೋವರ್ಗು ಚೆನ್ನಾಗಿರ್ಬೇಕಷ್ಟೇ.
ಹಾ.
ಮುಂದಕ್ಕೆ ನೋಡೋಣ. ಹೋದವರೆಲ್ಲ ಮದ್ವೆ ಯಾರು ಆಗಲ್ಲ.
ಹ್ಮ್
ಇರೋವರ್ಗು ಚೆನ್ನಾಗಿರ್ಲಿ.
ಹ್ಮ್
ಫ್ರೆಂಡ್ಶಿಪ್ ಕೊನೆವರ್ಗು ಉಳ್ಸ್ಕೊಳ್ಳಿ ಸಾಕು.
ಹ್ಮ್ ಈ Ashwini gowda ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಅವಳ ಬಗ್ಗೆ ಮಾತಾಡೋದೇ ಬೇಡ, ಆರಾಮಾಗಿ ಇದ್ಬಿಟ್ರೆ ಬೆಸ್ಟ್.
ಯಾಕೆ ಯಾಕಣ್ಣ?
ಆ ಅವಳೇನ ಆಡ್ತಾವಳೆ ಅಂತ ಅಲ್ಲೋಗ ಅಲ್ಲೊಂದ್ ಸ್ವಲ್ಪ ಮಾತಾಡೋದು, ಇಲ್ಲ ಇಲ್ಲೊಂದ್ ಸ್ವಲ್ಪ ಮಾತಾಡೋದು, ಬರೀ ಅದೇ ಆಗೋಗಿದೆ.
ಹ್ಮ್
ಇನ್ಯಾರು ಏನಂತ ಮಾತಾಡ್ತಾರ ಅಲ್ಲಿ?
ಹ್ಮ್ ಹ್ಮ್ ಹ್ಮ್
ಹಾ ಅಲ್ಲೊಂದು ಇಲ್ಲೊಂದು ಬರೀ ಚಾಡಿ ಹೇಳೋದು, ಅವನ ಮೇಲೆ ಇವನು, ಇವನ್ ಮೇಲೆ ಅವಳೆ, ಬರೀ ಹೇಳೋದೇ ಆಗೋಗಿದೆ.
ಹ್ಮ್ ಈ ಗಿಲ್ಲಿ ಮೇಲೆ ಜಗಳಕ್ ಬರ್ತಾಳಲ್ಲ.
ಹ್ಮ್ ಅದು ಅವಳಿಗೆ ಎಲ್ಲೂ ಫುಸ್ಟ್ ಫುಟೇಜ್ ಸಿಗ್ಬೇಕಲ್ಲ, ಅಲ್ಲೊಂದ್ ಸಿಗ್ತದೆ, ಆರಾಮಾಗಿ ಮಾತಾಡ್ಕೊಂಡು ಅವಳೆ ಅವಳು
ಗೌಡ್ರು ಕೊಡ್ತಾರಲ್ಲ ಹಂಗೆ.
ಹ್ಮ್ ಹ್ಮ್
ಅಷ್ಟೇ.
ಗೌಡ್ರು ಅವ್ನ ಯಾರಿಗೂ ಕೊಡ್ತಾನೆ ಅಲ್ವಾ?
ಆ ಆ
ಹ್ಮ್
ಗೌಡ್ರು ಚೆನ್ನಾಗ್ ಕೊಡ್ತಾರೆ, ಚೆನ್ನಾಗಿ ಇದ್ ಮಾಡ್ತಾರೆ.
ಪಾಪ ಅವನ ಒಬ್ನೇ ಮಾತಾಡೋದು, ಇನ್ನೆಲ್ಲಾರು ಹೋಗಿ ಹೋಗಿ ಅವಳ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ ಅಷ್ಟೇ. ಇನ್ನೇನ್ ಮಾಡ್ತಾನೆ ಪಾಪ ಅವನೊಬ್ನೇ ಹುಲಿ ಇರೋದು.
ಹ್ಮ್ ಹ್ಮ್ ಈಗ ನಿಮ್ಮ ಹುಲಿ ಗಿಲ್ಲಿಗೆ ರಿಸ ಹೊಡೆದ್ಬಿಟ್ಲು ಒಟ್ಟಾಡಿಸ್ಕೊಂಡು.
ಆ ಅದಕ್ಕೆ ಹಾ ಅವಳು ಇನ್ನ ನಮ್ ಬಾಸ್ ಒಬ್ರು ಬರ್ಬೇಕು, ಬಿಗ್ ಬಾಸ್.
ಹ್ಮ್
ಅದೇ ತಿರ್ಗಿ ಅವ್ನು ಹೊಡೆದಿದ್ರೆ,
ಇವತ್ತು ಸ್ಯಾಟರ್ಡೆ ಅಲ್ವಾ, ಫಸ್ಟ್ ಆಚೆ
ಹ್ಮ್
ಅದೇ ತಿರ್ಗಿ ಹೊಡೆದ್ರೆ
ಕಡೆ ಎತ್ತಿ ಒಳಗ ಹಾಕ್ಬ ಆಚೆ ಹಾಕ್ಬೇಕು ಅವಳನ್ನ ಅಷ್ಟೇ. ಇನ್ನೇನ್ ಅಲ್ಲೇನ್ ಮಾತುಕತೆ
ಆ,
ಅವ್ ಏಟ್ ಅದು ಏಟ್ ಸೊಳ್ಳೆ ಕಡ್ದಂಗ್
ಏನಿಲ್ಲ, ಕೈ ಮಾಡೋಳಲ್ವಾ ಅಷ್ಟೇ, ಮುಗ್ದೋಯ್ತು. ಆಚೆ ಹಾಕ್ಬೇಕಲ್ಲ.
ಹೆಂಗೆ ಈ ಸರಿ ಇವಾಗ ಕಿಚ್ಚಪ್ಪ ಇವ- ಕಿ- ಕಿಚ್ಚ ಬಂದ್ಬಿಟ್ಟು
ಲೆಕ್ಕ ಹಾಕಿ ಹೊಡಿಬೇಕು.
ಹಾ
ಶನಿವಾರ ಭಾನುವಾರ ಇವತ್ತೇನಾದ್ರು ಏನ್ ಕ್ಲಾಸ್ ತಗೋಬೋದು ಅವ್ರಿಬ್ರಿಗೆ?
ರಿಷಾಗೆ?
ರಿಷಾಗ್ ಏನು ಕ್ಲಾಸ್ ತಗೊಳಕ್ ಏನಿಲ್ಲ, ಫಸ್ಟ್ ಅವಳನ್ನ ಆಚೆ ಕಳ್ಸ್ರೆ ಸಾಕು, ಅದೇ ನೆಮ್ಮದಿ ಎಲ್ಲಾರು ಅಲ್ವಾ?
ಹ್ಮ್ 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 ಓಕೆ, ಇನ್ನು ರಕ್ಷಿತಾ ಅಂದ್ಬಿಟ್ಟು ಒಬ್ಳು ಇದ್ದಾಳಣ್ಣ, ಅದೇ ಆ, ಹಾ, ಏನ್ ಅನ್ಸುತ್ತೆ ಏನ್ ಅನ್ಸುತ್ತೆ ಅವಳ ಬಗ್ಗೆ?
ಹೇಳಿ. ಹಾ, ಚೆನ್ನಾಗಿದೆ ಹುಡುಗಿ, ಚೆನ್ನಾಗಿ ಆಡ್ತಾವಳೆ, ಆರಾಮಾಗಿ ಆಡ್ತಾಳೆ.
ಹ್ಮ್ ಹ್ಮ್ ಈಗ
ಎಲ್ಲ ಆಟಗಳಲ್ಲೂ ಫಸ್ಟ್ ಅವಳೆ, ಆರಾಮಾಗಿ ಆಡ್ತಾವಳಲ್ಲ.
ಹ್ಮ್ ಈಗ Ashwini gowda ಅವಳಿಗೆ ಸ್ಟುಪಿಡು, ಬೈ ಬಾಯಿ ಮುಚ್ಚು ಇದೆಲ್ಲ ಮಾತಾಡಿದ್ಲು.
ಪಾಪ ಅವಳಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಲ್ಲಿ. ಪಾಪ ನಮ್ಮ ಗಿಲ್ಲಿ ಒಬ್ಬ ಸಪೋರ್ಟ್ಗೋನೆ, ಇನ್ಯಾರಿಲ್ಲ. ಅದಕ್ಕೆ ಏನು ಹೇಳ್ಬೇಕು ಹೇಳ್ಬೇಕು, ಏನೋ ಮಾತಾಡ್ಬೇಕು, ಏನೋ ಒಂದ್ ಐತೆ.
ಹ್ಮ್
ಹ್ಮ್ ಹಾ, ಪಾಪ ಟಗರುಪಟ್ಟಿ ಚೆನ್ನಾಗಿ ಆಡ್ತಾವಳೆ, ಆರಾಮಾಗಿ ಆಡಮ್ಮ.
ಹ್ಮ್ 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 ಈಗ ಇನ್ನೊಂದ್ ಕಡೆ Ashwini gowda ಬಂದ್ಬಿಟ್ಟು ಅವಳಿಗೆ ಹೇಳ್ತಾಳೆ, ನೀನು ಕಲಾವಿದರಿಗೆ ಅವಮಾನ ಮಾಡಿದ್ಯಾ, ಚಪ್ಲಿ ಎಲ್ಲ ತೋರ್ಸಿದ್ಯಾ ಅಂತಲ್ಲ.
ಹ್ಮ್ ಹ್ಮ್
ಏನ್ ಅನ್ಸುತ್ತೆ ನಿಮ್ಮ ಅಭಿಪ್ರಾಯದಲ್ಲಿ? ತೋರ್ಸಿದಾಳೆ ಚಪ್ಲಿ?
ಪಾಪ ಅವಳೇನು ತೋರ್ಸಿಲ್ಲ, ಕೆಳಗ್ ನೋಡ್ಕೊಂಡ್ ಮಾತಾಡಿರೋದಷ್ಟೇ.
ನೋಡ್ಲಾಕಿ ಹೊಸತಿನಿ ಅಂತ ಹೇಳಿದ್ದದು.
ಹ್ಮ್
ಅವಳಿಗೆ ಏನೋ ಮಾತಾಡ್ಬೇಕು, ಏನೋ ಮಾತಾ ಆ ತರ ಹೋಯ್ತವಳ ಅಷ್ಟೇ ಅವಳು.
ಏ, ಅವ್ಳು ಹಂಗೆಲ್ಲ ಕಣೋದು, ಹೊಸತಿನಿ ಅಂತ ಹೇಳ್ತೀನಿ.
ಹಾ,
ನೋಟಾಕಿ ಕಾಲಲ್ಲಿ ಹಾಕಿ ಹೊಸತಿನಿಂದ ಇರೋದು ಅಷ್ಟೇ ಹುಡುಗಿ ಅದು.
ಮೂಗುರು ನಾನು ಅದನ್ನೇ ಹೇಳ್ತಾ ಇರೋದು.
ಹಾ, ಅದ್ ಹುಡುಗಿ ಅಂದಿಲ್ಲ ಪಾಪ, ಅಂದಿಲ್ಲ ಅಂದಿಲ್ಲ.
ಆ ಹುಡ್ಗಿ ಏನ್ ಹೇಳಿಲ್ಲ. ನಾನ್ ನಾನ್ ಡೈಲಿ ಎಪಿಸೋಡ್ ಎರಡೆರಡ್ ಸತಿ ನೋಡ್ತೀನಿ.
ಇವಳು ಹೇಳ ಸೇರ್ಸ್ಬಿಟ್ಟು ಹೇಳೋದು ಹುಡುಗಿ. ಅವಳು ಸೇರ್ಸಿ ಅಶ್ವಿನಿ ಕೂಡ ಸೇರ್ಸಿ ಹೇಳ್ತಾಳೆ.
ಹ್ಮ್ ಹಾ, ಅವಳೇನು ಅಂದಿಲ್ಲ.
ಹಾ, ನೋಡ್ತೀವಲ್ಲ.
ಹ್ಮ್
ಇವಳು ಏನೋ ಒಂದು ಪುಟೆ ಚಿಕ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾವಳ ಅಷ್ಟೇ ಅವಳು.
ಹ್ಮ್ ಮಾಳು ಬಗ್ಗೆ ಏನ್ ಅನ್ಸುತ್ತೆ? ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ.
ಚೆನ್ನಾಗ್ ಮಾತಾಡ್ದ ಅವನು. ಇದೇ ತರ ಇವಾಗ ಆಚೆ ಕೂತ್ಕೊಂಡು ಇವಾಗ ಮಾತಾಡ್ದಲ್ಲ ನಿಂತ್ಕೊಂಡು, ಅದೇ ತರ ಮನೇಲಿ ಇದ್ರೆ ಒಂದ್ ಸ್ವಲ್ಪ ಹೆಸ್ರಾರು ಬರ್ತದೆ.
ಹ್ಮ್
ಸುಮ್ನೆ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಅವ್ರು ಹೇಳ್ದಾಗೆಲ್ಲ ಹಾಡು ಹೇಳ್ಕೊಂಡು ಇದ್ರೆ ವರ್ಕೌಟ್ ಆಗಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಆರಾಮಾಗಿ ಅವನು ಎಲ್ಲ ಆಚೆ ಹೆಂಗ್ ಮಾತಾಡ್ನೋ ಒಳಗು ಹಂಗೆ ಇರ್ಬೇಕು ಅವನು. ಅವಾಗ ಚೆನ್ನಾಗಿ ಮಾತಾಡ್ತಾನ ಅವನು.
ಹ್ಮ್ ಅಲ್ಲ, ಈಗ ಕ್ಯಾಪ್ಟನ್ ಆಗಿದ್ದಾನೆ, ಒಂದು ದಿನದಲ್ಲಿ ಚೆನ್ನಾಗಿ ಏನಾರು ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾನೆ ಹೇಗೆ?
ಪರವಾಗಿಲ್ಲ, ಇನ್ನ ಮುಂದೆ ನೋಡೋಣ. ಮುಂದೆ ಇಷ್ಟಕ್ಕೆ ಏನು ಗೊತ್ತಾಗಲ್ವಲ್ಲ, ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಇನ್ ಚಂದ್ರಪ್ರಭಾ ಬಗ್ಗೆ ಏನ್ ಅನ್ಸುತ್ತಣ್ಣ ನಿಮ್ಗೆ?
ಅವನ ಫಿಟ್ಟಿಂಗ್ ರಾಜ ಅಂತ ಇರ್ಬೇಕು, ಇಲ್ಲ ಬಕೆಟ್ ರಾಜ ಅಂತ ಇಕ್ಬೇಕು ಅವನ್ಗೆ ಹೆಸರು. ಇನ್ನೇನು ಇನ್ನೊಂದೇನೋ ಹೆಸರು ಹೇಳಿ ಏನೋ ಹೇಳ್ಬಿಡೋಣ. ಆ ಅಲ್ವಾ?
ಅಲ್ಲ ಅವನು
ಜೊತೆಲಾಗಿ ಇರ್ತಾನೆ, ಗಿಲ್ಲಿಗೆ ಜೊತೆಗೆ ಆಗ್ತಾನೆ. ಆ ಅಲ್ಲಿ ಉತ್ತಮ ಕೊಟ್ರೆ ಇಲ್ಲಿ ಅವನೇ ಕಳಪೆ ಅಂತ ಕೊಡ್ತಾನೆ.
ಹ್ಮ್
ಅವನ್ಕಿಂತ ಮಿತ್ರ ದ್ರೋಹಿ ಅನ್ನೋ ಹೆಸರು ಇರ್ಬಾರ್ದು ಪಕ್ಕದಲ್ಲಿ.
ಹ್ಮ್
ಹಿತಶತ್ರು ಅವನ್ ಯಾನೋ ಒಂಥರ ಅಲ್ವಾ?
ಹಾ ಅಣ್ಣ, ಈ ವಾರ ಗಿಲ್ಲಿಗೆ ಕಳಪೆ ಬಂದಿದೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ, ನಿಮ್ಮ ಅಭಿಪ್ರಾಯ?
ಹಾ, ಅದು ಎರಡು ಗ್ರೂಪ್ ಆಗ್ಬಿಟ್ಟಿದೆ.
ಹ್ಮ್
ಗ್ರೂಪ್ ಸವಾಸ ಸೇರಿ ಪಾಪ ಗಿಲ್ಲಿಗೆ ಸುದಿಗೆ ಹೋಗ್ತಾ ಇತ್ತು.
ಸುದಿಗೆ ಏಳು ಓಟು, ಇವನ್ಗೆ ಎಂಟು ಓಟು.
ಹ್ಮ್ ಅದೇ ಇವಾಗ ಇವರೊಂದು ಗ್ರೂಪ್ ಇದೆಯಲ್ಲ, ಹ್ಮ್ ಗ್ರೂಪ್ ಅಲ್ಲಿ ಒಂದು ಮಿಸ್ ಆಗಿ ಓಟ ಆ ಕಡೆ ಹೋಗ್ಬಿಡದೆ.
ಹಾ ಹಾ ಹಾ.
ಅದಕ್ಕೋಸ್ಕರ ಪಾಪ ಗಿಲ್ಲಿ ಒಳಗವನೆ, ಏನಾಗಲ್ಲ, ಬರ್ತಾನೆ ಆರಾಮ.
ಹ್ಮ್. ಏನ್ ಈ ಗ್ರೂಪ್ ಇಂದ ಏನಾದ್ರು ಗಿಲ್ಲಿ ಏನಾರ ಸೋಲ್ತಾನ? ಆ ಗ್ರೂಪಿಸಮ್ ಮಾಡ್ತಾ ಇದಾರಲ್ಲ.
ಯಾವ್ದೇ ಕಾರಣಕ್ಕೂ ಸೋಲಲ್ಲ,
ಯಾವ್ದೇ ಕಾರಣಕ್ಕೂ ಸೋಲಲ್ಲ ಗುರು, ಹೊರಗಡೆಯಿಂದ ಓಟ್ ಗುರು, ಅವ್ನಿಗೆ ಹೊರಗಡೆಯಿಂದ ಓಟ್ ಬೇಜ್ ನಾವೇ.
ಯಾವ್ದೇ ಕಾರಣಕ್ಕೂ ಸೋಲಲ್ಲ.
ಹ್ಮ್
ಅವ್ರು ಕನ್ಸನ್ಕಮಕ್ ಅಷ್ಟೇ ಅದು.
ಅವ್ರು ಒಳಗಡೆ ಗೊತ್ತಾಯ್ತಲ್ಲ, ನಮ್ಗೆ ಹೊರಗಡೆ ಗೊತ್ತಾಗುತ್ತಲ್ಲ.
ಹಾ ಹಾ ಗೊತ್ತಾಗುತ್ತಲ್ಲ ಇಲ್ಲಿ ಯಾರ್ಯಾರು ಏನೇನು ಆಡ್ತಾರೆ ಪ್ರತಿಯೊಂದು ಅಂತ.
ಹ್ಮ್ ಹಾ ಹಾ. ಹ್ಮ್. ಇನ್ನು ಚಂದ್ರಪ್ರಭಾಣ ಆಕ್ಚುಲಿ ಕಾಮಿಡಿ ಮಾಡ್ತಾರೆ ಅಂದ್ಬಿಟ್ಟು ಒಳಗಡೆ ಕರ್ಸ್ಕೊಂಡವ್ರೆ, ಏನ್ ಕಾಮಿಡಿನೇ?
ಹಾ
ಕಾಮಿಡಿ ಏನಿಲ್ಲ ಅಲ್ಲಿ, ಸುಮ್ಮನೆ ಸಪ್ಪಗವ್ನೆ, ಏನ್ ಕಾಮಿಡಿ ಗಿಮಿಡಿ ಏನು ಮಾಡ್ತಾರೆ.
ಅವನು ಕಾಮಿಡಿ ಏನು ಮಾಡ್ತಾ ಇಲ್ಲ ಅಲ್ಲಿ, ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಹಂಗಿರ್ಬಾರ್ದು ಹಿಂಗ್ ಹಿಂಗಿರ್ಬಾರ್ದು.
ಹಾ. ಹ್ಮ್
ಅವನು ಫಸ್ಟ್ ಶೋ ಮಾಡ್ತಾನಲ್ಲ, ಅಲ್ಲಿ ಕಾಲ್ ಪರ್ಸೆಂಟ್ ಅವನು ಅಲ್ಲಿ ಏನು ಮಾಡ್ತಾ ಇಲ್ಲ ಅವನು.
ಹ್ಮ್.
ಬರೀ ತಿನ್ನೋದು ಮಲ್ಕೊಳೋದು ಬರೀ ಅದೇ ಮಾಡ್ತಾವನ ಅವನು.
ಹ್ಮ್ ಹ್ಮ್.
ಫಸ್ಟ್ ಆಡ ಕೇಳ್ಬೇಕು ಅವನ್ಗೆ.
ಓಕೆ.
ಅವ್ರು ಓಡಾಡ್ಬೇಕಾಯ್ತು ಬಿಗ್ ಬಾಸ್ ಬಂದ್ರು ಅಂದ್ರೆ ಆಮೇಲೆ ಇವನ್ನ ಗಿಲ್ಲಿ ಮಾತ್ರ ನೋಡಕ್ ಮಾತ್ರ ನಾವು ಹೋಗ್ಬಿಡ್ಬೇಕು ಮೊಬೈಲ್.
ಫಸ್ಟ್ ಹಿತವಚನ ಎಲ್ಲ ಬಿಟ್ಬಿಟ್ಟು ಫಸ್ಟ್ ಆಡ ಕೇಳ್ಬೇಕು.
ಅಣ್ಣ ಹೇಳಿ, ಆಮೇಲೆ ಧನುಷ್ಗೆ ಧನುಷ್ ಬಗ್ಗೆ ಏನ್ ಅನ್ಸುತ್ತಣ್ಣ?
ಅವನು ಒಂದ್ ಸ್ವಲ್ಪ ಚೆನ್ನಾಗ್ ಆಡ್ತಾನೆ, ಸ್ಪೋರ್ಟ್ಸ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ಸ್ಟ್ರಾಂಗ್ ಅಲ್ಲ ಅವನೇ.
ಹ್ಮ್ ಹ್ಮ್.
ಮಾಮೂಲಿ ವಿಷಯದಲ್ಲಿ ಒಂದ್ ಸ್ವಲ್ಪ ವೀಕ್ ಅವನೇ, ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ಬೇಕು.
ಕಳೆದ ವಾರ ಅವನು ಕ್ಯಾಪ್ಟನ್ ಆಗಿದ್ದ ಬಿಗ್ ಬಾಸ್.
ಚೆನ್ನಾಗ್ ಮಾಡ್ದ ಪಾಪ, ಅವನ್ಗೇನು ಇದೇನ್ ಇರ್ಲಿಲ್ವಲ್ಲ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್. ಇನ್ನು ಇನ್ನೊಂದು ಅಂದ್ರೆ ಸೂರಜ್ ಮತ್ತೆ ಆ ರಾಶಿಕಾದು ಲವ್ ಸ್ಟೋರಿ.
ಅದು ವೇಸ್ಟ್, ಅದೇನೋ ಅಂತಾರಲ್ಲ ತ್ಯಾವ್ಲು ಅಂತ ಅಷ್ಟೇ ಅದು. ಆ ಫೇಕ್ ಲವ್ ಅದು.
ಅಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗ್ತಾ ಇತ್ತು, ಅದ್ ಏನೋ ತುಂಬಾ ಕೆಟ್ಟದಾಗೆಲ್ಲ ಟ್ರೋಲ್ಗಳು ಮಾಡ್ತಾ ಇದ್ರು, ಏನದು, ಏನ್ ನಿಜಾನಾ?
ಹ್ಮ್. ಹಾ, ಏನಿಲ್ಲ, ಅದು ನೋಡ್ದವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಆಚೆಯಿಂದ ಬಂದ್ಬಿಟ್ರೆ ಒಂದು ಹದಿನೈದು ಜನ ಇರ್ತಾರಲ್ಲ ಒಳಗೆ, ಅವಳ ಮುಖ ನೋಡಿ ನೋಡಿ ಯಾರಿಗೂ ಇಷ್ಟ ಆಗಲ್ಲ.
ಹ್ಮ್
ಇವನು ಟಿವಿಯಿಂದ ನೋಡ್ಕೊಂಡು ಹೋಗಿರ್ತಾನಲ್ಲ, ಹೋಗಿ ಇಷ್ಟಪಟ್ಬಿಡೋಣ ಅಷ್ಟೇ ಅದು.
ಹ್ಮ್
ಹಾ,
ಹ್ಮ್ ಹ್ಮ್. ಇನ್ನು ಅಭಿಷೇಕ್ ಬಗ್ಗೆ ಏನ್ ಅನ್ಸುತ್ತಣ್ಣ? ಅಭಿ.
ಅವನು ಒಳ್ಳೆ ಹುಡ್ಗನೇ, ಆದ್ರೆ ಒಂದ್ ಸ್ವಲ್ಪ ಮಂಕ ಬಿಡೋನ್ ಅಷ್ಟೇ.
ಹ್ಮ್ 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 ಹ್ಮ್
ಹಾ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಪಾಪ ಏನು ಮಾಡ್ತಾವನೆ, ಅವನ ಕೈಲಿ ಏನು ಆಯ್ತಲ್ಲ, ಮುಂದೆ ನೋಡ್ಬೇಕು.
ಹ್ಮ್ ಹ್ಮ್. ರಘು.
ಅವನು ಪ್ರಿನ್ಸಿಪಲ್, ಒಳ್ಳೆ ಪ್ರಿನ್ಸಿಪಲ್ ಅವನು, ಚೆನ್ನಾಗ್ ಆಡ್ತಾನೆ, ಆಡ್ಬೇಕು.
ಹಾ ಹಾ, ಯಾಕೆಂದ್ರೆ ಇವಳು ರಿಷಾ ಬಂದ್ಬಿಟ್ಟು ನೆನ್ನೆ ರೇಗಿಸ್ತಾ ಇದ್ಲು, ಆ ರಘು ಬಂದ್ಬಿಟ್ಟು ಸಿದ್ಧ ಇದ್ದ ರೀತಿ ಒಂದು ಸಿದ್ಧನ್ ತರ ಅವನು ಅಂತ ಎಲ್ಲ ರೇಗಿಸ್ತಾ ಇದ್ಲು.
ಹಾ, ಅವ್ನ್ ಸಿದ್ದು ತರನೇ ಇವಾಗ ಫಸ್ಟ್ ಚಪ್ಪಳೆ ತಗೊಂಡಿದ್ದಲ್ವಾ? ಹಾ ಹಾ ಹಾ
ಫಸ್ಟ್ ಒಳಗಡೆ ಹೋಗಿದ್ದ ಅವನಿಗೆ ಇಟ್ಕೊಂಡ್ರ ಕ್ಯಾಪ್ಟನ್ ಅವನೇ ಆಗಿರೋದು
ಫಸ್ಟ್ ಕ್ಯಾಪ್ಟನ್.
ಹೌದ್.
ಇವಾಗ.
ಹಾ,
ಫಸ್ಟ್ ಕ್ಯಾಪ್ಟನ್ ಅಡ್ಡಿ ಇಲ್ಲ ಅವನು.
ಫಸ್ಟ್ ಸುದೀಪ್ ಸರ್ ಕೈಯಲ್ಲೇ ತಾನೆ ಚಪ್ಪಳೆ ತಗೊಂಡಿದ್ದು.
ಹ್ಮ್.
ಹಾ,
ಓಕೆ ಅಣ್ಣ, ಈ ಸಾರಿ ಆ, ಈ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಅಣ್ಣ ನಿಮ್ಮ ಅಭಿಪ್ರಾಯ?
ಕ್ಯಾಪ್ಟನ್ ಅದೇ ಗಿಲ್ಲಿ ಕೊಟ್ಕೊಂಡಿದ್ದು.
ಅಣ್ಣ ಗಿಲ್ಲಿ ಗೆಲ್ಬೇಕು, ಹಳ್ಳಿ ಹುಡುಗ ಬೆಳೀಲಿ ಪಾಪ.
ಗಿಲ್ಲಿ. ಹಾ. ಹ್ಮ್.